ಜೈ ಗುರುದೇವ್. ನನ್ನ ಹೆಸರು ಡಿ ವಿಜಯಕುಮಾರ್ ಅಂತ. ನಾನು ಸಾಮಾಜಿಕ ಸೇವೆ ಮಾಡ್ಕೊಂತ ಒಂದು ಕರ್ನಾಟಕ ನವನಿರ್ಮಾಣ ಸೇನೆ ಅಂತೇಳಿ ಅದಕ್ಕೆ ನಾನು ರಾಜ್ಯ ಕಾರ್ಯದರ್ಶಿ ಇದ್ದೀನಿ. ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಜನಾರ್ದನ್ ರೆಡ್ಡಿ ಅವರ ಪಕ್ಷದಲ್ಲಿ ನಾನೊಬ್ಬ ಅಧ್ಯಕ್ಷನಾಗಿ ಒಂದು ಸಣ್ಣ ಸೇವೆಯನ್ನು ಮಾಡ್ಕೊತಾ ಇದ್ದೀನಿ. ನಾನು ನಮ್ಮ ಕುರುವಳ್ಳಿ ನಾಗರಾಜಣ್ಣವರು ಒಂದು ಅಂಬಮ್ಮನ ಮಠಕ್ಕೆ ಹೋಗಿ ಬರ್ತಾ ಇದ್ವಿ. ಬರ್ಬೇಕಾದ್ರೆ ಅವರು ಭಾಳ ನಾಲ್ಕೈದು ವರ್ಷಗಳಿಂದ ಬಂದಾಗ ಮಂಜುನಾಥ್ ಗುರುಗಳದ್ದು ಒಂದು ವಿಷಯ ಪ್ರಸ್ತಾಪ ಬಂತು. ಪ್ರಸ್ತಾಪ ಬಂದಾಗ ಏನಾಯಿತು, ಇಲ್ಲ ನಾವೆಲ್ಲ ಇಷ್ಟು ಜನ ಮಾಡಿದ್ವಿ, ಅವ್ರು ನಾಲ್ಕು ಜನ ಮಾಡಿದ್ರು, ಒಂದು ವೆಹಿಕಲಲ್ಲಿ ಅವರೇ ಇದ್ದರು, ಒಂದು ವೆಹಿಕಲಲ್ಲಿ ಇದ್ದರು ನಾಲ್ಕು ಜನ ಮಾಡಿದವರು. ಹಿಂಗೆ ಹಿಂಗಂತ ಪ್ರಸ್ತಾಪ ಮಾಡಿದಾಗ, ಇಲ್ಲ ವಿಜಯಕುಮಾರ್ ನೀನು ಮಾಡಿದ್ರೆ ಭಾಳ ಚೆನ್ನಾಗಿರ್ತತೆ, ಯಾಕಂದರೆ ನೀನು ಭಾಳ ಟ್ರಸ್ಟ್ ತಗೊಂತಿ, ಭಾಳ ಕಡೆ ಓಡಾಡ್ತಿರ್ತಿ, ರಾಜಕಾರಣ ಮಾಡ್ತಾಯಿದ್ದೀ, ಅತಿ ಸಣ್ಣ ವಯಸ್ಸಿನಲ್ಲಿ ನಮ್ಮ ಸಮಾಜದಲ್ಲಿ ಒಂದು ಸ್ವಲ್ಪ ನೀನು ಮಾಡ್ತಕ್ಕಂಥ ಕೆಲಸಗಳು ಎಲ್ಲರೂ ಕೂಡ ಗುರ್ತಿಡ್ತಕ್ಕಂಥ ಕೆಲಸ ಆಗ್ತಾಯಿದೆ. ಬಟ್ ಯಾಕೋ ನೀನು ಈ ನಡುವೆ ಆ್ಯಕ್ಟಿವ್ ಆಗಿಲ್ಲ, ಯಾಕೋ ಅರ್ಥ ಆಗ್ತಾಯಿಲ್ಲ ಅಂತಂದರೆ, ಇಲ್ಲಣ್ಣ ಒಂದು ಸ್ವಲ್ಪ ಯಾಕೋ ಟ್ರಸ್ಟು ನನ್ನ ಗ್ಯಾಸ್ಟ್ರಿಕ್ಕು ಪ್ರಾಬ್ಲಮ್ ಆಗಿಬಿಟ್ಟೈತೆ, ನಾನು ಎಲ್ಲಿ ಹೋದರೂ ಅಲ್ಲಿ ಬೆಂಗ್ಳೂರಿಗೆ ಹೋದರೂ ಅಲ್ಲಿ ಊಟ ಸೆಟ್ಟಾಗಲ್ಲ, ಮತ್ತು ಮೈಸೂರಿಗೆ ಹೋದರೂ ಊಟ ಸೆಟ್ಟಾಗಲ್ಲ, ಬೇರೆದೆಲ್ಲಿ ಹೋದರೂ ಊಟ ಸೆಟ್ಟಾಗಲ್ಲ, ಈಗ ಮನೆಗೆ ಬಂದು ತಿಂದರೆ ಮಾತ್ರ ನಾನು ಊಟ ಸೆಟ್ ಆಗ್ತತೆ. ನಮ್ಮ ಮನೆಯವ್ರಿಗೆ ಹೇಳೋದು, ನಂದು ಯಾಕಮ್ಮ ಊಟ ಹೊರಗಡೆ ಸೆಟ್ ಆಗ್ತಾಯಿಲ್ಲ, ನೀನೇನಾದ್ರು ಮಾಡಿಕೊಟ್ರೆ ಮಾತ್ರ ಊಟ ಒಟ್ಟು ಚೆನ್ನಾಗಿರ್ತತೆ ಅಂತಂದು ಹೇಳಿದಾಗ ಮನೆಗೆ ತಿಂದರೆ ಮಾತ್ರ ತೃಪ್ತಿ ಇರ್ತಿತ್ತು. ಈ ಒಂದು ವಿಷಯ ಇಟ್ಟಾಗ ಕುರುವಳ್ಳಿ ನಾಗರಾಜಣ್ಣವರು ಇಲ್ಲ ಇದು ಅಂತಂದರೆ ಅವತ್ತೇನೋ ಇದ್ದಕ್ಕಿದ್ದಂಗೆ ಒಂದು ವಾಟ್ಸಪ್ ಬಂದುಬಿಡ್ತದು. ಇಪ್ಪತ್ತೈದನೇ ತಾರೀಕು ಶಿವಲಿಂಗಂ ಮಠದಲ್ಲಿ ಹಿಂಗೆ ಹಿಂಗೆ ನಡಿತೈತೆ ಅಂತಂದರೆ ನಾಗರಾಜಣ್ಣವ್ರದ್ದು, ಏ ನಿನಗೇನು ಅದೃಷ್ಟ ಇದ್ದಂಗೆ ಐತಪ್ಪ, ಗುರುಗಳವ್ರದ್ದು ಇಲ್ಲೇ ನಡಿತೈತೆ, ನಾವು ಎಷ್ಟೆಷ್ಟೋ ಸಲ ಎಲ್ಲೆಲ್ಲೇ ಹೋದರೂ ಮುಂಜಾನೆ ಕ್ಲಾಸ್ಗಳು ನಡೀತಿದ್ವು, ಮುಂಜಾನೆ ಕ್ಲಾಸ್ಗಳಿಗೆ ಅಟೆಂಡ್ ಆಗೋಕೆ ಆಗ್ತೈತೋ ಇಲ್ಲೋ ಗೊತ್ತಿಲ್ಲ, ನಿನಗೆ ಸಾಯಂಕಾಲ ಕ್ಲಾಸ್ ಐತೆ, ನಿನ್ಗೆ ಒಳ್ಳೇದಾಯ್ತು ಅಂದರೆ ಫಸ್ಟ್ ಜಾಯ್ನ್ ಆಗಿಬಿಡ್ತೀನಿ ನಾ ಅಂತಂದರು. ಆ ಜಾಯ್ನ್ ಆದಾಗ ಭಾಳಷ್ಟು ಜನ ಸ್ನೇಹಿತರು, ಏ ವಿಜಯ್ ಕುಮಾರ್ ಎಲ್ಲಿ ಮಾಡ್ತಾನವ, ನಾವು ಹತ್ತು ದಿವಸ ಎಲ್ಲಿ ಹೋಗ್ತಾನೆ, ಟೈಮ್ ಎಲ್ಲಿ ಮೇಂಟೈನ್ ಮಾಡ್ತಾನೆ ಅಂತಕ್ಕಂಥದ್ದು ಇತ್ತು. ನಾವು ಒಂದು ದಿವಸ ಬಂದ್ವಿ, ಉಪವಾಸ ಇರಬೇಕು, ಕಾಳು ಕೊಡ್ತಾರೆ, ಅದು ಕೊಡ್ತಾರೆ, ಇದು ಕೊಡ್ತಾರೆ, ಏನೇ ಇರಲಪ್ಪ, ನಾನು ಸಂಕಲ್ಪ ಮಾಡ್ಕೊಂಬಿಟ್ಟಿನಿ, ಗುರುಗಳ ಪಾದಕ್ಕೆ ನಾನು ಶರಣಾಗ್ಬಿಟ್ಟಿನಿ, ಏನಾದರೂ ಮಾಡಿ ಮಾಡಲೇಬೇಕಂತಂದು ನಾನು ದೃಢ ನಿರ್ಧಾರ ಮಾಡ್ಕೊಂಡು ಬಂದೆ. ಮೊದಲನೇ ದಿವಸ ಬಂದೆ, ಫಸ್ಟ್ ದಿವಸ ಇಪ್ಪತ್ತೈದನೇ ತಾರೀಕು ಎಲ್ಲ ಪರಿಚಯ ಇದ್ದಿತ್ತು. ಆಮೇಲೆ ಇಪ್ಪತ್ತಾರನೇ ತಾರೀಕು ಪರಿಚಯ ಇತ್ತು, ಇಪ್ಪತ್ತೇಳನೇ ತಾರೀಕು ಮತ್ತು ಕ್ಲಾಸ್ ಸ್ಟಾರ್ಟ್ ಆಯಿತು. ಕ್ಲಾಸ್ ಸ್ಟಾರ್ಟ್ ಆದಾಗ ಎರಡು ದಿವಸ ಭಾಳ ತ್ರಾಸಾಯ್ತು. ಅಂದರೆ ಹಸಿವು, ಈ ಕಾಳು ತಿಂದಿದ್ದು ಜಲ್ದಿ ನನಗೆ ಇದಾಗಲಿಲ್ಲ ಅನ್ನೋದು ಒಂದು ಇದಿತ್ತು. ಎರಡನೇ ದಿವ್ಸಕ್ಕೆ ಆದಮೇಲೆ ಮೂರನೇ ದಿವ್ಸಕ್ಕೆ ಕ್ಲಾಸ್ ಯಾವಾಗ ಸ್ಟಾರ್ಟ್ ಆಗ್ತದಪ್ಪ, ನಾನು ಯಾವಾಗ ಹೋಗ್ಬೇಕು, ಗುರುಗಳ ಮುಖ ಯಾವಾಗ ನೋಡ್ಬೇಕು, ಯಾವಾಗ ಅವ್ರನ್ನ ನಾನು ಅವ್ರ ಉಪದೇಶಗಳನ್ನ ಕೇಳ್ಬೇಕು ಅಂತಕ್ಕಂಥದ್ದು. ನಾನು ಈ ಒಂದು Ananda yoga pranayama ದಿಂದ ಕಲ್ತಿದ್ದೇನಪ್ಪ ಅಂತಂದರೆ, ಅರಿವೇ ಗುರು ಅಂತಕ್ಕಂಥ ವಿಚಾರ ಏನು ದೊಡ್ಡೋರು ಹೇಳಿದ್ರಲ್ಲ, ನಮ್ಮೊಳಗೆ ಅರಿವಿದ್ರೆ ಗುರುವಿನ ನಾವು ಕಾಣ್ಬೋದು ಅಂತಕ್ಕಂಥದ್ದು ನಾವು ಕಲ್ತ್ಕೊಂಡಿವಿ. ಮೈಯೊಳಗಡೆ ಮನೋವ್ಯಾಧಿ ಅಂತಕ್ಕಂಥದ್ದು ಏನು ನಮ್ಮಲ್ಲಿ ಇರ್ತತೆ, ಎಷ್ಟು ಕೋಟಿ ಕೊಟ್ಟರು ಕೂಡ ಆ ಮನೋವ್ಯಾಧಿನ ಬಿಡಿಸ್ಕೊಳ್ಳೋದು ಯಾರ ಕೈಲಿ ಕೂಡ ಸಾಧ್ಯ ಇಲ್ಲ. ಅದು ಒಂದು ಗುರುವಿನ ಕೈಲಿಂದ ಮಾತ್ರ ಸಾಧ್ಯ. ನಮ್ಮಲ್ಲಿರ್ತಕ್ಕಂಥ ಮನೋವ್ಯಾಧಿಗಳು ಏನೇನಿದ್ವಲ್ಲ, ಬಿ ಪಿ, ಶುಗರು, ಆ್ಯಸಿಡಿಟಿ, ಇನ್ನೊಂದು ಇನ್ನೊಂದು ನೂರಾರು ರೋಗಗಳನ್ನ ಆರಾಮಾತ ತಗೋಗಲೇ ನೀನು ಯಾಕೆ ತಲೆ ಕೆಡಿಸ್ಕೊಂತಿ, ನೂರಕ್ಕೆ ನೂರು ಪರ್ಸೆಂಟ್ ನಾನು ಬರ್ಕೊಡ್ತೀನಿ ಬಾಂಡ್ ತಾಂಬರಪ್ಪ ಅಂದ್ರಲ್ಲ, ಅವತ್ತೇ ಆರಾಮಾಗ್ಬಿಡ್ತಂತಂದು ನಮ್ಮ ಭಾವನೆ.
ಯಾಕಂತಂದರೆ ಯಾವೊಬ್ಬ ಡಾಕ್ಟ್ರು ಇವತ್ತು ಹಾಸ್ಪಿಟ್ಲ್ಗಳಿಗೆ ಹೋದರೆ ಹಾಸ್ಪಿಟ್ಲಲ್ಲಿ ಇವತ್ತು ಒಂದು ದೊಡ್ಡ ದಂಧೆ ಆಗಿದೆ. ಹಾಸ್ಪಿಟ್ಲಲ್ಲಿ ಒಂದು ಮೆಡಿಕಲ್ ಶಾಪ್ಲಿದ್ದು ಹಿಡಿದು ಲ್ಯಾಬ್ವರೆಗೂ ಕೂಡ ಎಲ್ಲದು ವಿಷಯದಲ್ಲಿ ಡಾಕ್ಟ್ರುಗಳಿಗೆ ಪರ್ಸೆಂಟೇಜ್ ಹೋಗ್ತದೆ. ಮುನ್ನೂರು ರೂಪಾಯಿ ಒಂದು ಎಕ್ಸ್ರೇ ತೆಗೆದ್ರೆ ನೂರೈವತ್ತು ರೂಪಾಯಿ ಡಾಕ್ಟ್ರಿಗೆ ಹೋಗ್ತತೆ, ನೂರೈವತ್ತು ರೂಪಾಯಿ ಇವ್ರಿಗಿರ್ತತೆ. ಇವತ್ತು ಒಂದು ಹಾಸ್ಪಿಟ್ಲ್ ಮಾಡ್ಕೊಂಡು ಆ ನರ್ಸಿಂಗ್ ಹೋಮ್ಗಳಲ್ಲಿ ಎಲ್ಲ ಒಂದು ಮೆಡಿಕಲ್ ಟೆಸ್ಟ್ಲಿದ್ದಿದ್ದು ಲ್ಯಾಬ್ ಟೆಸ್ಟ್ಲಿದ್ದು ಎಲ್ಲವೂ ಕೂಡ ಹಾಸ್ಪಿಟ್ಲಲ್ಲೇ ಇರ್ತವೆ. ಒಬ್ಬ ಮನುಷ್ಯ ಏನಾದರೂ ಒಂದು ಹಾಸ್ಪಿಟ್ಲಿಗೆ ಹೋಗಿ ಬರ್ಬೇಕಂದ್ರೆ ಈ ಹಿಂದೆ ಒಂದು ನೂರು ಇನ್ನೂರು ರೂಪಾಯಿನ ತೋರಿಸ್ಕೊತಿದ್ವಿ. ಈ ಈಗ ಏನಾದರೂ ನಾವು ಹೋಗಿ ತೋರಿಸ್ಕೋಬೇಕಂದ್ರೆ ಕನಿಷ್ಠ ಪಕ್ಷ ಎರಡು ಸಾವಿರ ರೂಪಾಯಿ ಬೇಕು. ನೀವೇನು ಮಾಡ್ತಿರೋ ಏನಿಲ್ಲೋ ಹೆಂಗೆ ಮಾಡ್ತಿರೋ ಗೊತ್ತಿಲ್ಲ. ಬಟ್ ಅಲ್ಲಿ ಎರಡು ಸಾವಿರ ಹೋದ ಮೇಲೆ ಕೂಡ ಅವರು ಎಲ್ಲ ಗೊತ್ತಿದ್ರು ಕೂಡ ಇದು ಹಿಂಗೆ ಆಗ್ತೈತೆ ಅಂತ ಗೊತ್ತಿದ್ದರೂ ಕೂಡ ಯಾವುದು ಕೂಡ ಹೇಳೋದಿಲ್ಲ ಅವರು. ಈ ಟೆಸ್ಟ್ ಬಂದಮೇಲೆ ನೋಡಿ ಇದು ಬಂದಿಲ್ಲ, ಅವ್ರಿಗೆ ಗೊತ್ತಿದ್ದು ಬರೋದಿಲ್ಲ ಅಂತ, ಬಟ್ ಆದರೂ ಅವ್ರು ಹೇಳೋದಿಲ್ಲ. ಅದಕ್ಕಾಗಿ ನಾವು ಯೋಗಕ್ಕೆ ಬಂದಮೇಲೆ ನಾವೇನು ತಿಳ್ಕೊಂಡಿವಪ್ಪ ಅಂತ ಇಲ್ಲ ಅಂತಂದರೆ, ನಮಗೆ ಏನಾಗ್ತತೆ ಬೆಳವಣಿಗೆ ನಮ್ಮ ದೇಹದಲ್ಲಿ, ನಮ್ಮ ಇವತ್ತು ನಾವು ಆತ್ಮ ಬೇರೆ ನಮ್ಮ ದೇಹ ಬೇರೆ ಅಂತಕ್ಕಂಥದ್ದು ನಾವೇನು ಇಟ್ಕೊಂಡಿವಲ್ಲ, ನಮ್ಮೊಳಗಡೆ ನಾವೇನು ಅಂದ್ಕೊತ ಇದ್ದೀವಿ, ಇಲ್ಲಿ ಬಂದಮೇಲೆ ನಾವೇನು ತಿಳ್ಕೊಂಡಿವಿ, ಬರೇ ನಾವು ಯೋಗ ಪ್ರಾಣಾಯಾಮ ಮತ್ತು ಧ್ಯಾನ ಒಂದೇ ಅಲ್ಲ, ಅದ್ರ ಜೊತೆ ಜೊತೆಯಾಗಿ ನಮ್ಮ ರಾಷ್ಟ್ರದಲ್ಲಿ ಸಾರ್ವಜನಿಕ ಜೀವನದಲ್ಲಿ ಸಂಸ್ಕಾರದಿಂದ ಸಂಸ್ಕೃತಿಯಿಂದ ಹೇಗೆ ಬದುಕಬೇಕು ಅಂತಕ್ಕಂಥದ್ದನ್ನು ನಮಗೆ ಉಪದೇಶವನ್ನು ಮಾಡ್ತಾರೆ. ಇವತ್ತು ನಾವು ಹತ್ತು ದಿನ ನಾವು ಮೀಸಲಿಡಲಿಕ್ಕೆ ಹೇಳಿದ್ರು ನಮ್ಮ ಗುರುಗಳು, ಎಷ್ಟು ಕೋಟಿ ಇದ್ದರೆ ನಮ್ಮ ಸಂಬಂಧ ಇಲ್ಲಪ್ಪ, ಮೂರು ಟ್ರಕ್ ನಿನ್ನ ದುಡ್ಡು ತಗೊಂಬ, ಒಳಗೆ ಬರುವಾಗ ನೀನು ಎಂತನೇ ಇರಬೇಕು, ಭಕ್ತಿ ಇರಬೇಕು, ಭಯ ಇರಬೇಕು, ಸಣ್ಣ ಹುಡುಗ ಆಗಿರ್ಬೇಕು, ಇಲ್ಲಿ ಹೇಳಿದ ಉಪದೇಶಗಳನ್ನ ಕಲ್ತ್ಕೋಬೇಕು ಅಂತಂದು ಹೇಳಿದ್ರು. ನಾನು ಇವತ್ತು ನಿಜವಾಗ್ಲೂ ಹೇಳ್ತೀನಿ, ನಾನು ಎಪ್ಪತ್ತೆಂಟು ಕೆ ಜಿ ಇದ್ದೆ. ಇವತ್ತು ನಾನು ಬೆಳಿಗ್ಗೆ ತೂಕ ಆಗಿದೆ ಎಪ್ಪತ್ತ್ಮೂರು ಕೆ ಜಿಗೆ ನಾನು ಬಂದಿದ್ದೀನಿ. ಆಮೇಲೆ ನಾನು ಗ್ಯಾಸ್ಟ್ರಿಕ್ ಏನು ಮಾತೆತ್ರ ಊಟ ಮಾಡಿದ್ರೆ ಡೇಗೆ ಬರೋದು, ಅದು ತಿಂದಾಗಿಂದ ನನಗೇನು ಮೋಷನ್ಸ್ ಆಗೋದು ಏನೈತೆ ಟೈಮ್ ಟು ಟೈಮು. ಆಮೇಲೆ ಯಾವುದು ಇವತ್ತು ಹೊಟ್ಟೆ ಭಾರ ಅನ್ನಿಸ್ತಾ ಇಲ್ಲ, ಇಲ್ಲಿ ವಜೆ ಅನ್ನಿಸ್ತಾ ಇಲ್ಲ, ಎದೆ ಭಾಗದಲ್ಲಿ ವಜೆ ಅನ್ನಿಸ್ತಾ ಇಲ್ಲ, ಹೊಟ್ಟೆ ಭಾರ ಅನ್ನಿಸ್ತಾ ಇಲ್ಲ. ಮನುಷ್ಯ ಹಗುರವಾಗಿದ್ದೀನಿ. ಎಷ್ಟು ಹಗುರಿದ್ದೀನಪ್ಪ ಅಂತಂದರೆ ಮನಸ್ಸಿಗೆ ಏನೋ ತಿಳಿಲಾರ್ದ ಒಂದು ಆನಂದ. ಇವತ್ತು ಒಂದು ಯೋಗ, ಒಂದು ಬೆಳಗ್ಗೆ ಬಂದ್ವಿ, ಯೋಗ ಮಾಡಿಸಿದ್ರು. ಯೋಗ ಮಾಡಿಸಿದಾಗ ಅದನ್ನು ನಾವು ಎಷ್ಟು ನಿರಾಸೆಗೆ ಬಿದ್ದುಬಿಟ್ಟಿದ್ದೀವಿ ಅಂತಂದರೆ, ಅದನ್ನು ಯೋಗ ಮಾಡಿ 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 ನಿರಾಸೆಗೆ ಆದಮೇಲೆ ಒಂದು ಎರಡು ನಿಮಿಷ ರಿಲ್ಯಾಕ್ಸ್ ಅಂದರು. ಯಾವಾಗ ಸಿಕ್ಕಿತ್ತಪ್ಪ ಮಕ್ಕಳ ನಾನು ಲೆಕ್ಕಕ್ಕೆ ತಯಾರಾಗಿಬಿಟ್ಟಿದ್ವಿ. ಆದರೆ ಯಾವಾಗ ಗುರುಗಳು ಒಂದು ವಾಕ್ಯ ಹೇಳಿ ಇದು ಹಿಂಗೆ ನೀವು ರಿಲ್ಯಾಕ್ಸ್ ಆಗ್ರಿ, ಇದ್ರ ಇದಾಗ್ತದೆ ಅಂತ ತಟ್ಟನೆ ಒಂದು ಜ್ಞಾನ, ಓ ಇದನ್ನು ಹಿಂಗೆ ಮಾಡ್ಬೇಕಂತಂದೇಳಿ ಯಾವಾಗ ಹೋದ್ವಿ ಓದ್ವಿ ಓದ್ವಿ. ನನ್ನ ಅನುಭವ ಇವತ್ತು ಏನಾಯಿತು ಬೆಳಗ್ಗೆ ಅಂತಂದರೆ, ಏನೋ ಒಂದು ಚಕ್ರ ತಿರುಗಿ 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 ಹೆಂಗೆ ಹೆಂಗೆ ಮೇಲಕ್ಕೆ ತಗೊಂಡೋಗ್ತತೆ, ಮೇಲಕ್ಕೆ ತಗೊಂಡೋಗಿ ನಾನು ಎಲ್ಲೇದನೋ ನನಗೆ ಗೊತ್ತಿಲ್ಲ, ಒಂದು ಜ್ಯೋತಿ ದರ್ಶನ ಆದಂಗೆ ಒಂದು ಜ್ಯೋತಿ, ಒಂದು ಕೈ ಎರಡು ಸಲ ಹಿಂಗೆ ಅಂದು ಒಂದು ದೊಡ್ಡ ಜ್ಯೋತಿ ಬಂದು ಕಣ್ಣಿಗೆ ಬೆಳಕು ಹೊಡೆದು ಹೋದಂಗೆ ಆಯಿತು. ಒಂದು ಅನುಭವ. ಗುರುಗಳು ಹೇಳಿದರು, ಏನೋ ಒಂದು ಅನುಭವ ಆಗ್ತತೆ, ನಿಮ್ಮ ಅನುಭವಗಳನ್ನ ಹೇಳ್ರಿ ಅಂತ. ನಾನು ನಿಜವಾಗ್ಲೂ ಇಲ್ಲಿ ಬಂದಿರತಕ್ಕಂಥವ್ರಿಗೆ, ಇವತ್ತು ಧ್ಯಾನ ಮಾಡಿರ್ತಕ್ಕಂಥವ್ರಿಗೆ ನಂದೊಂದು ಮನವಿ ಏನಂತಂದರೆ, ಇವತ್ತು ದೇಶ ಹಾಳಾಗ್ತಾಯಿದೆ, ರಾಜಕಾರಣ ಹಾಳಾಗ್ತಿದೆ. ಇವತ್ತು ಡಾಕ್ಟ್ರುಗಳು ಎದಕ್ಕಾಗಿರ್ಬೇಕಂತಂದರೆ ಆರೋಗ್ಯ ಪರವಾಗಿ ಆರೋಗ್ಯನ ಒಳ್ಳೆಯದನ್ನು ಮಾಡೋಕ್ಕೆ ಇರಬೇಕು. ಆದರೆ ಇವತ್ತು ಯಾರು ಕೂಡ ಕೆಲಸ ಮಾಡ್ತಾಯಿಲ್ಲ. ಪ್ರತಿಯೊಂದು ತಿನ್ನೋ ಐಟಮಲ್ಲಿ ಕೂಡ ಕಲ್ತಿ ಇದೆ. ಒಬ್ಬ ರೈತ ಬೀಜ ಬಿತ್ತೋದ್ರಲ್ಲಿ ಕಲ್ತಿ ಇದೆ, ಒಬ್ಬ ರೈತನಿಗೆ ಸತು ಕೊಡೋದ್ರಲ್ಲಿ ಕಲ್ತಿ ಇದೆ. ಅದನ್ನು ತಿಂದು ನಾವು ಕಲ್ತಿ ಆಗ್ತಾಯಿದ್ದೀವಿ. ಇವತ್ತು ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಂಥ ಪ್ರಾಣಾಯಾಮಗಳಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು. ನಾವು ಕೂಡ ಏನಾದರೂ ಸೇವೆ ಮಾಡ್ಬೇಕಂತಂದರೆ ನಾಲ್ಕು ಜನನ ಕರ್ಕೊಂಬಂದು ಇಲ್ಲಿಗೆ ಸೇರಿಸಿ ನಾವು ಅವ್ರಿಗೇನಾದರೂ ಸೇವೆ ಮಾಡಿದ್ರೆ, ಒಂದು ನಾಲ್ಕು ಜನಕ್ಕೆ ಸೇವೆ ಮಾಡಿದ್ರೆ ನಾವು ದೇಶಕ್ಕೆ ಮತ್ತು ಈ ನಮಗೆ ನಾವು ಒಂದು ದೊಡ್ಡ ಸೇವೆ ಮಾಡ್ಕೊಂಡವ್ರು ಆಗ್ತೀವಿ ಅಂತಕ್ಕಂಥದ್ದು ನನ್ನ ಭಾವನೆ. ಆಮೇಲೆ ನಾನು ಇನ್ನೂ ಒಂದು ಹೇಳ್ತೀನಿ, ಹತ್ತು ದಿನ ಟೈಮು ದಯಮಾಡಿ ಮೀಸಲಾಗಿಡ್ರಿ. ನನಗೆ ಸಾಕಷ್ಟು ಒತ್ತಡ ಬಂದು ಇವತ್ತು ಕೂಡ ನಾನು ಯಾವುದೋ ಒಂದು ಕಾರ್ಯಕ್ರಮ ಮೇಡಮ್ ಅವ್ರ ಜೊತೆ ಕಾರ್ಯಕ್ರಮಕ್ಕೆ ಹೋಗಿ ಮತ್ತು ಮುದ್ದಟ್ನೂರು, ಶಿರಿಗೇರಿ ಎಲ್ಲ ಜಾತ್ರೆಗಳಿದಾವೆ, ಶಾನವಾಸ್ಪುರ ಅವೆಲ್ಲ ಮುಗಿಸ್ಕೊಂಡು ನಾನು ಟೈಮ್ ಆಗ್ತೈತೆ ಅಂತಂದೇಳಿ ಮೂರು ಗಂಟೆಗೆ ಬಿಟ್ಬಿಟ್ಟೆ ನಾನು. ಮತ್ತೆ ಹತ್ತು ದಿನ ಮಾಡಿನಪ್ಪ, ಮತ್ತೆ ಇವತ್ತು ಹೋಗಲಿಲ್ಲ ಅಂದ್ರೆ ಮತ್ತೆ ರಿಪೀಟ್ ನಾವು ಎಲ್ಲಿ ಮತ್ತೆ ಇದಕ್ಕೆ ಮತ್ತೆ ಹೋಗಿ ನಾವು ಜೆ ಸಿ ಕಾರ್ಯಕ್ರಮ ಇಲ್ಲ ಅಂತಾರೆ. ನಾಲ್ಕು ದಿವಸದ ಅದ್ಭುತ ಕಾರ್ಯಕ್ರಮ ನೋಡಲೇಬೇಕಂತಂದು ನಮಗಂತೂ ಕುರುವಳ್ಳಿ ನಾಗರಾಜಣ್ಣವರು ದಿನಕ್ಕೆ ರಾತ್ರಿ ಹನ್ನೊಂದು ಗಂಟೆಗೆ ಆದ್ರೂ ಫೋನ್ ಮಾಡೋರು, ಏನು ಮಾಡ್ತಾಯಿದ್ಯಪ್ಪ, ಹೆಂಗೈತೆ ನಿನ್ನ ಎಕ್ಸ್ಪೀರಿಯನ್ಸ್ ಏನು, ಹೆಂಗೆ ಅನಿಸ್ತತೆ, ಏನಿಲ್ಲ, ನಿನ್ನ ನಾನು ಒಂದು ಮೂರು ದಿವಸ ಕಾಯ್ತೀನಿ, ಮೂರು ದಿವಸ ಆದಮೇಲೆ ನೀನು ನೀನೇ ನೀನು ಉಂಟು ಗುರು ಉಂಟು, ಪೂಜೆ ಆಯ್ತಾ ಅಂದ್ರೆ, ಪೂಜೆ ಆಯ್ತು ಇವತ್ತಂದರೆ ಆಯ್ತಪ್ಪ ನಾಳೆಲಿದ್ದ ನಿಂದೇ ಕೆಲಸ ಅಂತಂದರು. ಸರಿ ಆಯಿತು, ನಾಳೆಲಿದ್ದ ನನ್ನ ಕೆಲಸ ನಾನು ಮಾಡ್ತೀನಿ ಅಂತಂದೇಳಿ ಹೇಳ್ದೆ. ನಾನು ಇಷ್ಟೊತ್ತು ನಾನು ಇನ್ನೂ ಯಾಕೆ ಮಾತಾಡ್ತಾಯಿದ್ದೀನಿ ಅಂದರೆ, ನಮ್ಮ ಮನಸ್ಸಿಗೆ ಯಾವುದಾದ್ರೂ ತೃಪ್ತಿ ಅಂದಾಗ ನಾವು ಎಷ್ಟು ಖುಷಿಯಾಗಿರ್ತೀವಿ, ನಾವು ಇನ್ನೊಬ್ಬರನ್ನು ಕೂಡ ತೃಪ್ತಿ ಪಡಿಸೋದ್ರಲ್ಲಿ ಕೂಡ ಅಷ್ಟೇ ಖುಷಿಯನ್ನು ನಾವು ಅನುಭವಿಸ್ಬೇಕು ಅಂತಕ್ಕಂಥದ್ದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ನಾನು ಇನ್ನು ಮುಂದಿನ ದಿನಗಳಲ್ಲಿ ನಾನು ಯಾರೇ ಒಬ್ಬ ನನ್ನ ಸ್ನೇಹಿತರಿಗೆ ಆರೋಗ್ಯ ಸಮಸ್ಯೆ ಅಂತ ಬಂದಾಗ ನಾನು ಯಾವ ಒಬ್ಬ ಡಾಕ್ಟ್ರ್ ಹೆಸರು ಇರೋದಿಲ್ಲ, ನಾನು ಮಂಜುನಾಥ್ ಗುರುಗಳ ಹೆಸರು ಹೇಳ್ತೀನಿ ಅಂತಕ್ಕಂಥ ಮಾತನ್ನು ಇವತ್ತು ನಾನು ಹೇಳ್ತಾ ಇದ್ದೇನೆ. ಯಾಕಂದರೆ ನಾವು ಏನೋ ಗುರುಗಳನ್ನ ಮೆಚ್ಚಿಸೋಕ್ಕೆ ನಾವು ಇವತ್ತು ಮಾತಾಡ್ತಾ ಇಲ್ಲ, ನಾವು ಈ ಹತ್ತು ದಿನದ ಅನುಭವವನ್ನು ನಾವು ಹೇಳ್ತಾ ಇದ್ದೀವಿ. ನಾವು ಗುರುಗಳನ್ನ ಮೆಚ್ಚಿಸ್ಬೇಕು, ನಾವು ಇನ್ನೊಬ್ಬರನ್ನ ಮೆಚ್ಚಿಸ್ಬೇಕು, ನಿಮ್ಮನ್ನು ಮೆಚ್ಚಿಸ್ಬೇಕಂತ ನಾವು ಮಾತಾಡ್ತಾ ಇಲ್ಲ. ಇವತ್ತು ಮಾನಸಿಕವಾಗಿ ನಮ್ಗೆ ಎಷ್ಟು ಒತ್ತಡಗಳಿರ್ತಾವೆ ಅಂತಂದರೆ, ಹೊರಗಡೆ ಹೋದ್ಮೇಲೆ ಎಷ್ಟು ಒತ್ತಡದಿಂದ ನಾವು ಮನೆಗೆ ಬರ್ತೀವಿ ಅಂದರೆ, ಮನೆಗೆ ಬಂದಾಗ ಮನುಷ್ಯ ಅಂತ ಇರ್ಬೇಕು ನಮಗೆ. ಈ ಮನೆಗೆ ಬಂದಾಗ ಮನುಷ್ಯ ಅಂತ ಇರ್ಬೇಕಂತಂದರೆ ನಮ್ಗೆ ಈ ಒತ್ತಡಗಳನ್ನ ತಟ್ಕೊಳಕ್ಕಾಗ್ತಾಯಿಲ್ಲ. ತಟ್ಕೊಳಕ್ಕಾಗ್ತಾಯಿಲ್ಲ ಅಂದರೆ ಟೈಮ್ ಸರಿಗೆ ನಿದ್ದೆ ಇಲ್ಲ. ಬೆಂಗಳೂರಿಗೆ ಹೋಗ್ತೀವಿ, ರಾತ್ರಿ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಬರ್ತೀವಿ. ಮತ್ತೆ ಮೂರು ನಾಲ್ಕು ಗಂಟೆಗೆ ಬಂದರೆ ಮುಂಜಾನೆ ಯಾವುದೋ ಒಂದು ಏಳು ಎಂಟು ಗಂಟೆಗೆ ಕಾರ್ಯಕ್ರಮ ಶೆಡ್ಯೂಲ್ ಫಿಕ್ಸ್ ಮಾಡಿರ್ತಾರೆ. ಮತ್ತೆ ಎದ್ದೇಳ್ಬೇಕು, ಹೋಗ್ಬೇಕು, ಅಲ್ಲಿ ಟಿಫಿನ್ ಸರಿಯಾಗಲ್ಲ, ಹೊಟ್ಟೆಲ್ಲ ಸಮಸ್ಯೆ ಈ ಥರ ಇತ್ತು. ಬಟ್ ನನಗೆ ಇವಾಗ ಇದರಿಂದ ನಾನೇನು ಕಂಡ್ಕೊಂಡೀನಿ ಅಂದರೆ, ಯಾವುದಾದ್ರೂ ಕಾರ್ಯಕ್ರಮಕ್ಕೆ ನಾಲ್ಕು ಗಂಟೆಗೆ ಬರಲಿ, ಐದು ಗಂಟೆಗೆ ಬರಲಿ, ಮುಂಜಾನೆ ಏನೈತಪ್ಪ ಕ್ಯಾರೆಟು ಕಾಳು ಮಡಿಕೆ ಕಾಳು ನೆನೆಟ್ಕೊಂಡು ಒಂದು ಸ್ವಲ್ಪ ತಿಂದು ಹೋದರೆ ಮಧ್ಯಾಹ್ನ ಎಲ್ಲ ಮೂರು ಗಂಟೆವರೆಗೆ ಅದು ಏನಾರಾಗಲಿ ಕಾರ್ಯಕ್ರಮಗಳು ನಡೆಸ್ಕೊಡ್ತೀವಿ ಅಂತ ಒಂದು ನಂಬಿಕೆ ಬಂದತೆ, ಧೈರ್ಯ ಬಂದತೆ. ಮುಂದಿನ ದಿನಗಳಲ್ಲಿ ಕೂಡ ನಾವು ಎಲ್ಲೇ ಗುರುಗಳದ್ದು ತರಬೇತಿ ಆದಾಗ ನಾವು ಬರ್ತೀವಿ.
ನಮ್ಮ ಕೈಲಾಗಿದ್ದ ಸಹಾಯನ ಮಾಡ್ತೀವಿ. ನಾವು ಜನಪ್ರತಿನಿಧಿಗಳಿರೋದ್ರಿಂದ ನಾವು ಬೇರೆ ಕಡೆ ಹೋದಲ್ಲಿ ಕೂಡ ಇದನ್ನು ರೆಫರ್ ಮಾಡ್ತೀವಿ. ಯಾಕಂದರೆ ಒಳ್ಳೆಯದನ್ನು ನಾವು ನಾಲ್ಕು ಜನಕ್ಕೆ ಹೇಳಿದಾಗ ನಮಗೆ ಕೂಡ ಒಳ್ಳೆಯದಾಗ್ತತೆ ಅಂತಕ್ಕಂಥ ಒಂದು ಭಾವನೆ ಇಟ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ಗುರುಗಳು ಇಂತಹ ಕಾರ್ಯಕ್ರಮಗಳು ಹೆಚ್ಚಿನ ರೀತಿಯಲ್ಲಿ ಮಾಡಲಿ, ಜನಗಳಿಗೆ ಅವಕಾಶ ಆಗಲಿ, ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತಂದು ಹೇಳ್ಬಿಟ್ಟು ಆ ಭಗವಂತನ ಕೇಳ್ಕೊಂತ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದ್ಸಲ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಗುರು.